ಹಾಗೆಯೇ ನೋಡ್ತಾ ಇದ್ದೆ, ಅರವತ್ತೊಂಬತ್ತನೇ ಇಸ್ವಿಯಿಂದ ಭಾರತದ ಲೋಕಸಭೆಯಲ್ಲಿ ಯಾರ್ಯಾರು ವಿರೋಧ ಪಕ್ಷದ ನಾಯಕರು ಬಂದರು ಅಂತ, ಲೀಡರ್ ಆಫ್ the opposition. ಅರವತ್ತೊಂಬತ್ತನೇ ಇಸ್ವಿನಲ್ಲಿ ರಾಮ್ ಸುಭಾಗ್ ಸಿಂಗ್ ಅಂತ ಒಬ್ಬರಿದ್ರು. ಎಪ್ಪತ್ತೇಳನೇ ಇಸ್ವಿನಲ್ಲಿ ಈ ದೇಶ ಕಂಡ ಬಹಳ ಬಲಿಷ್ಠ ಮರಾಠವಾಡ ಪ್ರದೇಶದ ನಾಯಕ ಯಶವಂತರಾವ್ ಬಲವಂತರಾವ್ ಚವಾಣ್ ಅಂತ, ವೈ ಬಿ ಚವಾಣ್ ಅಂತ. ಅವರು ನಮ್ಮ ದೇಶದ ಹೋಮ್ ಮಿನಿಸ್ಟರ್ ಆಗಿದ್ರು, ಡಿಫೆನ್ಸ್ ಮಿನಿಸ್ಟರ್ ಆಗಿದ್ರು, one of the able leaders. ಅದಾದ್ಮೇಲೆ ಸ್ವಲ್ಪ ಕಾಲ ಸಿ ಎಂ ಸ್ಟೀಫನ್ ಅಂತ ಒಬ್ರು ಅಪೋಸಿಷನ್ ಲೀಡರ್ ಆಗಿದ್ರು. ಅವರು ಇನ್ಸಿಡೆಂಟಲಿ ನಮ್ಮ ಕಲಬುರಗಿಯಿಂದ ಗೆದ್ದಿದ್ರು. ಕಲಬುರಗಿಯಿಂದ ಒಂದ್ಸಲ ಬೈ ಎಲೆಕ್ಷನ್ ಗೆದ್ದು ಸಿ ಎಂ ಸ್ಟೀಫನ್ ಆಗಿದ್ರು. ಅದಾದ್ಮೇಲೆ ಮತ್ತೆ ಯಶವಂತರಾವ್ ಚವಾಣ್, ಜಗಜೀವನ್ ರಾಮ್ ನಮ್ಮ ದೇಶದ ಅಪೋಸಿಷನ್ ಲೀಡರ್ ಆಗಿದ್ರು. ಸಾವಿರದ ಒಂಬೈನೂರ ಎಂಬತ್ ಎಂಬತ್ತ ನಾಲ್ಕರಲ್ಲಿ ಬಿಜೆಪಿ ಎರಡೇ ಸೀಟ್ ಗೆದ್ದಾಗ ದೇಶದಲ್ಲಿ ಅಪೋಸಿಷನ್ ಪಾರ್ಟಿ ಲೀಡರ್ ಅನ್ನೋದು ಇರಲಿಲ್ಲ. ಯಾಕಂದ್ರೆ ಟೆನ್ ಪರ್ಸೆಂಟ್ ಸೀಟ್ಸ್ ತಗೊಳಕ್ಕಾಗಲ್ಲ. ನಾನ್ನೂರ ಹದಿನೈದು ಸೀಟು ರಾಜೀವ್ ಗಾಂಧಿ ಸರ್ ಪಾರ್ಟಿನೇ ತಗೊಂಡ್ಬಿಟ್ಟಿತ್ತು. ಎಂಬತ್ತೊಂಬತ್ತರಲ್ಲಿ ರಾಜೀವ್ ಗಾಂಧಿಯವರು ಅಪೋಸಿಷನ್ ಲೀಡರ್. ನೈನ್ಟೀನ್ ನೈನ್ಟಿ ಒನ್ನಲ್ಲಿ ಎಲ್ ಕೆ ಅಡ್ವಾಣಿಯವರು ಅಪೋಸಿಷನ್ ಲೀಡರ್. ನೈನ್ಟಿ ತ್ರೀನಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಪೋಸಿಷನ್ ಲೀಡರ್. ನೈನ್ಟಿ ಸಿಕ್ಸ್ ಅಲ್ಲಿ ನರಸಿಂಹರಾವ್ ಅಪೋಸಿಷನ್ ಲೀಡರ್. ಮತ್ತೆ ನೈನ್ಟಿ ಸಿಕ್ಸ್ ಇಂದ ನೈನ್ಟಿ ಏಟ್ ವರೆಗೂ Atal Bihari Vajpayee opposition leader. Two thousand four ಅಲ್ಲಿ ಶರದ್ ಪವಾರ್ ಅಪೋಸಿಷನ್ ಲೀಡರ್ ಆಗಿದ್ರು. ಟೂ ತೌಸಂಡ್ ನೈನ್ ನಲ್ಲಿ ಸುಷ್ಮಾ ಸ್ವರಾಜ್ ಅಪೋಸಿಷನ್ ಲೀಡರ್ ಆಗಿದ್ರು. ಟೂ ತೌಸಂಡ್ ಫೋರ್ಟೀನ್ ನಿಂದ ನೈನ್ಟೀನ್ ವರೆಗೂ ಇರಲಿಲ್ಲ. ಈಗ ರಾಹುಲ್ ಗಾಂಧಿಯವರು ಈ ದೇಶದ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಸುಮ್ಮನೆ ಆ ನಾಯಕರುಗಳು ಯಾರ ಲೀಡರ್ ಆಫ್ the opposition ಆಗಿದ್ರು, ಅವರ ಕ್ಯಾಲಿಬರ್, ಅವರ ಕೆಪಾಸಿಟಿ, ಅವರ ವಿಶ್ವಾಸಾರ್ಹತೆ ಮತ್ತೆ ಅಗತ್ಯ ಬಿದ್ದಾಗ ದೇಶಕ್ಕೆ, ಆಳುವ ಪಕ್ಷಕ್ಕೆ ಮಾರ್ಗದರ್ಶನ ಮಾಡ್ತಾ ಇದ್ದ ರೀತಿ, ಇದನ್ನೆಲ್ಲ ನೋಡಿದಾಗ ಭಾರತದ ಲೋಕಸಭಾ ಲೋಕಸಭೆಯ ಒಂದು ದುರದೃಷ್ಟ ರಾಹುಲ್ ಗಾಂಧಿ ಅಂತವರು ಅಪೋಸಿಷನ್ ಲೀಡರ್ ಆಗಿರೋದು. ಕನ್ಸ್ಟ್ರಕ್ಟಿವ್ನೆಸ್ ಅನ್ನೋದು ಒಂಚೂರು ಕೂಡ ಗೊತ್ತಿಲ್ಲದೆ ಇರುವ ವ್ಯಕ್ತಿ. ನಡೆ ಮತ್ತೆ ನುಡಿನಲ್ಲಿ ಯಾವತ್ತೂ ಕೂಡ ವಿಶ್ವಾಸಾರ್ಹತೆನ ಗಳಿಸದೇ ಇರೋ ಒಬ್ಬ ವ್ಯಕ್ತಿ ಇವತ್ತು ಅಪೋಸಿಷನ್ ಲೀಡರ್ ಆಗಿದ್ದಾರೆ.
Rahul Gandhi leader of the opposition ಆಗಿ ಕಂಟಿನ್ಯೂ ಆಗೋಷ್ಟು ಹೊತ್ತು ಕಾಂಗ್ರೆಸ್ ಪಾರ್ಟಿಗೆ ಭವಿಷ್ಯ ಇಲ್ಲ, ದೇಶಕ್ಕೆ ಹಿತ ಇಲ್ಲ. ಈ ಸಿಗರೆಟ್ ಪ್ಯಾಕ್ ಮೇಲೆ ಹಾಕಿರ್ತಾರೆ, "Smoking is injurious to health" ಅಂತ, ಧೂಮಪಾನ ಆರೋಗ್ಯಕ್ಕೆ ಮಾರಕ ಅಂತ, ಆ, ಹಾನಿಕರ. Continuing Rahul Gandhi as opposition leader of Lok Sabha is injurious to both Congress and the country. ಆ ಒಂದು ಸ್ಥಿತಿಗೆ ಇವತ್ತು ಬಂದು ತಲುಪಿದ್ದೀವಿ. ಅವ್ರು ಹೇಳ್ತಾರೆ, ಮೊನ್ನೆ ಫ್ರೀಡಂ ಪಾರ್ಕ್ ಅಲ್ಲಿ ಭಾಷಣ ಮಾಡಿದ್ರು. ಫ್ರೀಡಂ ಪಾರ್ಕ್ ಇಂದ ಎಲೆಕ್ಷನ್ ಕಮಿಷನ್ ನನಗೊತ್ತಿರೋ ಪ್ರಕಾರ ಐನೂರು ಮೀಟರ್. ಯಾಕಂದ್ರೆ ನಾನು ಕಾನೂನು ಸಚಿವ ಆಗಿದ್ದಾಗಲೇ ಆ ಜಾಗನ ಎಲೆಕ್ಷನ್ ಕಮಿಷನ್ ಕೊಟ್ಟಿದ್ದು. ಅದು ಕಾಲೇಜಿಯೇಟ್ ಎಜುಕೇಶನ್ ಆಗಿತ್ತು ಮುಂಚೆ. ಆ ಜಾಗ ಬೇಕು ಅಂತ ತಕ್ಷಣ ನಾವು ಕೊಟ್ವು. ನಾವು ಐನೂರು ಮೀಟರ್ ಅಷ್ಟೇ. ಭಾಷಣ ಮುಗಿಸ್ಕೊಂಡು ಅಲ್ಲಿ ಹೋಗಿ ದೂರ್ ಕೊಡೋದು ಬಿಟ್ಬಿಟ್ಟು ಈ ಹಿಟ್ ಅಂಡ್ ರನ್ ಅಂತ ಅಂತೀವಿ, ಸ್ಪಿಟ್ ಅಂಡ್ ರನ್ ಅಂತೀವಿ. ಉಗಿಯೋದು ಓಡೋಗೋದು, ಡ್ಯಾಶ್ ಮಾಡೋದು ಓಡೋಗೋದು, ಮಾತಾಡೋದು ಓಡೋಗೋದು. ಕೇಳಿದ್ರೆ ಹೇಳ್ತಾರೆ, ನಾನು ಓತ್ ಕೊಡೋದಿಲ್ಲ, my words are my oath, ನಂದೇ ನಾನು ಏನ್ ಹೇಳ್ತೀನಿ ಅದೇ ಶಾಸನ ಅಂದ್ಬಿಟ್ಟು ಡಿ ಕೆ ಶಿವಕುಮಾರ ಕಳಿಸ್ತಾರೆ. ದೂರು ಮಾಡೋದು ಇವರು, ಡಿ ಕೆ ಶಿವಕುಮಾರ್ ಹೋಗಿ ದೂರು ಕೊಡ್ಬೇಕು. ಇದು ಈ ದೇಶದ ಅನ್ಫಾರ್ಚುನೇಟ್ಲಿ ಆರ್ ಒಂದು ಕುಟುಂಬಕ್ಕೆ ಸೇರಿದವರು ಅಂತ ಒಂದೇ ಕಾರಣಕ್ಕೆ incidentally leader of the opposition ಆಗಿರುವ ರಾಹುಲ್ ಗಾಂಧಿ ಅವರ ನಡವಳಿಕೆ ಮತ್ತೆ ಅಹಂಕಾರ, ಠೇಂಕಾರ. ನಾನು ಎಲೆಕ್ಷನ್ ಕಮಿಷನ್ಗೆ ಗೌರವ ಕೊಡೋದಿಲ್ಲ, ಸುಪ್ರೀಂ ಕೋರ್ಟ್ ಏನಾದ್ರು ಕೂಡ "Are you true Indian" ಅಂತ ಕೇಳಿದ್ರೆ, ಚೈನಾದ ವಿಷಯ ಬಂದಾಗ "Are you true Indian" ಅಂತ ಸುಪ್ರೀಂ ಕೋರ್ಟ್ ಕೇಳಿದ್ರೆ, ಅವ್ರ ಸಹೋದರಿ ಹೇಳ್ತಾರೆ, ಸುಪ್ರೀಂ ಕೋರ್ಟ್ ಅವ್ರು ಯಾರು ನಮ್ಮ ಇಂಡಿಯನ್ನೆಸ್ ನ ಪ್ರಶ್ನೆ ಮಾಡೋದಕ್ಕೆ? ಎಲೆಕ್ಷನ್ ಕಮಿಷನ್ ಬಗ್ಗೆ ಹಾಗೆ. ಆದ್ರೆ ಬೇಲ್ ತಗೊಳ್ಳುವಾಗ ಮಾತ್ರ ಕೋರ್ಟ್ ಬೇಕು ಇವ್ರಿಗೆ. ನಾನು ಓತೇ ತಗೊಳ್ಳಲ್ಲ ಎಲೆಕ್ಷನ್ ಕಮಿಷನ್ ಮುಂದೆ ಅಂತ ಹೇಳೋರು ಕೋರ್ಟ್ ಅಲ್ಲಿ ವಿಟ್ನೆಸ್ ಕೊಡುವಾಗ್ಲೂ ಹಾಗೆ ಹೇಳ್ತಾರ, ನಾನು ಓತ್ ತಗೊಳ್ಳೋದಿಲ್ಲ, ನಾನು ಲೀಡರ್ ಆಫ್ the opposition ಅಂತ? ನನ್ಗೆ ಗೊತ್ತಿಲ್ಲ ನನಗೆ. It is very unfortunate that we are seeing a person like Rahul Gandhi as a leader of the opposition of this great country. ಇನ್ನ ಎರಡನೇದು, ನಿನ್ನೆ ಅವ್ರೇನ್ ಬಂದು ಭಾಷಣ ಮಾಡಿದ್ದಾರೆ, ಎಂಟು ನಿಮಿಷನೋ ಹತ್ತು ನಿಮಿಷನೋ ಹನ್ನೆರಡು ನಿಮಿಷನೋ ಮಾಡಿದ್ರು. ನಾವೇನೋ ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ವು. ಈ ರಾಜಾಜಿನಗರದ ಅಥವಾ ಬೆಂಗಳೂರಿನಲ್ಲಿ ಬಹಳಷ್ಟು ಜನ ಶಿವಕಾಶಿಯಿಂದ ಪಟಾಕಿ ತಂದ್ಬಿಡ್ತಾರೆ, ಏನೋ ವ್ಯಾಪಾರ ಆಗುತ್ತೆ ಅಂತ. ಅವ್ರ ಗ್ರಹಚಾರಕ್ಕೆ ಮಳೆ ಬಂದ್ ಬಂದ್ಬಿಡುತ್ತೆ, ಆ ಪಟಾಕಿ ಎಲ್ಲ ಟುಸ್ಸಾಗೋಗ್ಬಿಡ್ತದೆ. ನಿನ್ನೆ ರಾಹುಲ್ ಗಾಂಧಿಯವರ ಭಾಷಣ ಶಿವಕಾಶಿಯಿಂದ ತಂದು ಮಳೆಯಲ್ಲಿ ನೆಂದ ಟುಸ್ ಪಟಾಕಿ ಆಯಿತು. He had nothing to offer. ಏನ್ ಹೇಳ್ಬೇಕಾಯ್ತು ಮೊನ್ನೆ ಹೇಳ್ಬಿಟ್ಟಿದ್ರು. ಅರೆ ಇನ್ನೊಂದು, ಆ ಸಂವಿಧಾನನ ಇಟ್ಕೊಂಡು ಓಡಾಡ್ತಾರಲ್ಲ, ನಿಜವಾಗ್ಲೂ ಲೋಕಸಭೆಯಲ್ಲೇ ಹೇಳಿದ್ದಾರೆ, ಅಲ್ಲಿ ನೋಡಿದವರು ಅದು ಕವರ್ ಮಾತ್ರ ಕಾನ್ಸ್ಟಿಟ್ಯೂಷನ್, ಒಳಗಡೆ ಖಾಲಿ ಪೇಪರ್ ಅಂತ ತೋರ್ಸಕ್ ಮಾತ್ರ ಕಾನ್ಸ್ಟಿಟ್ಯೂಷನ್. ಅಂಡ್ ರಾಹುಲ್ ಗಾಂಧಿ ಅವ್ರಿಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತಾಡೋದಕ್ಕೆ ಎಷ್ಟು ಹಕ್ಕಿದೆ ಅನ್ನೋದೊಂದು ಪ್ರಶ್ನೆ. ಯಾಕಂದ್ರೆ ಯಾರ ಹೆಸರಿಟ್ಕೊಂಡು ಇವರು ರಾಜಕೀಯ ಮಾಡ್ತಾ ಇದ್ದಾರೆ? ಶ್ರೀಮತಿ ಇಂದಿರಾ ಗಾಂಧಿ ಅವರ ಮೊಮ್ಮಗ ಇವರು. ಅವರ ಕಾಲದಲ್ಲಿ ಆದಷ್ಟು ಕಾನ್ಸ್ಟಿಟ್ಯೂಷನ್ಗೆ ಅಪಚಾರ ಇಡೀ ಎಪ್ಪತ್ತು ವರ್ಷದಲ್ಲಿ ಆಗಿಲ್ಲ. ನಮಗೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನ. ಕಾಂಗ್ರೆಸ್ ಅವ್ರಿಗೆ ಎಸ್ ಒ ಎಂ ವಿ ಸಂವಿಧಾನ, ಒಂದು ವಿಧಾನ ಅಷ್ಟೇ, ಅದು ಒಂದು ತೋರ್ಸಕ್ಕಷ್ಟೇ ಅದಿರೋದು. ತುರ್ತು ಪರಿಸ್ಥಿತಿನಲ್ಲಿ ಸಂವಿಧಾನದ ಸಂವಿಧಾನದ ಮೂಲಭೂತ ಹಕ್ಕುಗಳೇನಿದೆ, right to expression, right to live, ಎಲ್ಲನೂ ಕೂಡ ಅವತ್ತು ನಿರಾಕರಿಸಿದ ಕೀರ್ತಿ ಯಾರಿಗಾದ್ರೂ ಇದ್ರೆ ಇದು ಕಾಂಗ್ರೆಸ್ ಅವ್ರಿಗೆ. ನಿಮ್ಗೆ ಬಹಳಷ್ಟು ಜನಕ್ಕೆ ನೆನಪಿರ್ಬೋದು, ಸುಪ್ರೀಂ ಕೋರ್ಟ್ ಅಲ್ಲಿ ನಾವೆಲ್ಲ ಜೈಲಲ್ಲಿ ಇದ್ದಾಗ ಹೇಬಿಯಸ್ ಕಾರ್ಪಸ್ ಬಗ್ಗೆ ಚರ್ಚೆ ಬಂದಿತ್ತು, ಜೈಲಲ್ಲಿರೋರ್ ಬಗ್ಗೆ ಏನು ಅಂತ ಎಲ್ಲ ಇದ್ರು. ಪಿ ಎನ್ ಭಗವತಿಯಿಂದ ಹಿಡಿದು ಎಲ್ಲರೂ ಜಡ್ಜ್ಗಳಿದ್ರು. ಒಬ್ಬ ಮಾತ್ರ ಶ್ರೇಷ್ಠ ಧೀಮಂತ ಜಡ್ಜ್ ಇದ್ದಿದ್ದು ಅಂದ್ರೆ H R Khanna. H R Khanna ಒಂದು ಪ್ರಶ್ನೆ ಕೇಳಿದ್ರು, ಇಷ್ಟೆಲ್ಲ ಹೇಳ್ತಿರಲ್ಲ ಮೂಲಭೂತ ಹಕ್ಕುಗಳಿಲ್ಲ, ಯಾರು ಕೇಳಂಗಿಲ್ಲ ಅಂತ. ಅಕಸ್ಮಾತ್ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಯಾವುದೋ ಒಬ್ಬ ಅಮಾಯಕಂಗೆ ಗುಂಡಿಟ್ಟು ಹೊಟ್ಟು ಗುಂಡಿಟ್ಟು ಹೊಡೆದು ಕಾರಣ ಇಲ್ಲದೆ ಸಾಯಿಸ್ಬಿಟ್ರೆ ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಂಗಿಲ್ವಾ ಅಂತ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಕೇಳಿದ್ರು. ಆಗ ಇದ್ದವರು ಅಟಾರ್ನಿ ಜನರಲ್ ನೀರೇನ್ ಡೇ ಅಂತ. ನೀರೇನ್ ಡೇ ಹೇಳಿದ್ರು, ಸರ್ ನಿಮ್ಗಾಗಷ್ಟೇ ನೋವು ನನಗೂ ಕೂಡ ಆಗುತ್ತೆ, ಅನ್ಫಾರ್ಚುನೇಟ್ಲಿ you are right, ಅಕಸ್ಮಾತ್ ಯಾರ ಸಾಯಿಸಿದ್ರು ಕೂಡ ಅದನ್ನು ಕೂಡ ಪ್ರಶ್ನೆ ಮಾಡಂಗಿಲ್ಲ ಅಂತ ನೀರೇನ್ ಡೇ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿರೋ ಮಾತಿದು. ಇದಕ್ಕೆ ಹೇಳ್ತಾರೆ ಸಂವಿಧಾನಕ್ಕೆ ಬಗ್ದಿರೋ ಅಪಚಾರ.
ಎಲ್ಲಾರನ್ನೂ ಕೂಡ ಜೈಲ್ಗೆ ಹಾಕಿ ಸಂವಿಧಾನದಲ್ಲಿ ಹೇಳುತ್ತೆ ಐದು ವರ್ಷಕ್ಕೊಂದ್ಸಲ ಎಲೆಕ್ಷನ್ ಮಾಡಬೇಕು ಲೋಕಸಭೆಗೆ, ಐದು ವರ್ಷಕ್ಕೆ ವಿಧಾನಸಭೆಗೆ ಮಾಡ್ಬೇಕು, ನಿಜನಾ? ಎಲ್ಲಾರು ಕೂಡ ಜೈಲ್ಗೆ ಹಾಕ್ಬಿಟ್ಟು ಆರು ವರ್ಷ ಮಾಡ್ಕೊಂಡ್ಬಿಟ್ರು ಅವರು. ಎಪ್ಪತ್ತೊಂದರಲ್ಲಿ ಇದ್ದಿದ್ದು ಎಪ್ಪತ್ತಾರಲ್ಲಿ ಆಗ್ಬೇಕಾಯ್ತು, ಎಪ್ಪತ್ತೇಳರಲ್ಲಿ ಮಾಡಿದ್ರು. ಕರ್ನಾಟಕದಲ್ಲಿ ಎಪ್ಪತ್ತೆರಡರಲ್ಲಿ ಎಲೆಕ್ಷನ್ ಆಗಿತ್ತು, ಎಪ್ಪತ್ತೇಳರಲ್ಲಿ ಆಯ್ತು, ಎಪ್ಪತ್ತೆಂಟರಲ್ಲಿ ಮಾಡಿದ್ರು. ಕಾನ್ಸ್ಟಿಟ್ಯೂಷನ್ ಬೇಕಾದಂಗೆ ತಿರ್ಚಿ, ಬೇಕಾದಂಗೆ ಮಾಡಿ, ವ್ಯಕ್ತಿಗಳಿಗೆ ಮೂಲಭೂತ ಹಕ್ಕುಗಳನ್ನ ನಿರಾಕರಿಸಿ ಜೈಲ್ಗೆ ಹಾಕಿ, ಆ ಕಥೆನೇ ಬೇರೆ. ಅವ್ರೀತು ಈ ಸಂವಿಧಾನನ ಇಟ್ಕೊಂಡು ಓಡಾಡ್ತಾ ಇರೋದು, ಇದು ಸಂವಿಧಾನದ ಅಣಕ. ಇದು they are ridiculing, they are humiliating the Indian constitution. So ಅವರು ಬಹಳಷ್ಟು ವಿಚಾರಗಳನ್ನ, ಮತಗಳ್ಳತನ ಅದು ಇದು ಎಲ್ಲನೂ ಕೂಡ ಮಾತಾಡಿದ್ದಾರೆ. ನಿನ್ನೆ ನನ್ನ ಗೆಳೆಯರಾದ, ನನ್ನ ಆತ್ಮೀಯರಾದ ಶ್ರೀ ಅರವಿಂದ್ ಲಿಂಬಾವಳಿಯವರು ರಾಹುಲ್ ಗಾಂಧಿ ಹೇಳಿರೋದು ಎಷ್ಟು ಸುಳ್ಳು, ಎಷ್ಟು ಅವಾಸ್ತವ ಅಂತ ಬಹಳ ಚೆನ್ನಾಗಿ ಅವರು ಬಿಡಿಸಿದ್ದಾರೆ. ಇನ್ಫ್ಯಾಕ್ಟ್ ಅರವಿಂದ್ ಲಿಂಬಾವಳಿಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಇದ್ದೀನಿ. ಬಹಳ ಚೆನ್ನಾಗಿ ಡೀಟೇಲ್ ಆಗಿ ಇಟ್ಟಿದ್ದಾರೆ. ಈ ಕೋರ್ಟಲ್ಲಿ ಓತು ತಗೊಳ್ಳುವಾಗ ಹೇಳ್ತಾರೆ, ಮೈ ಜೋ ಕುಚ್ ಕೇಹತಾ ಹೂಂ ಸಚ್ ಕೇಹತಾ ಹೂಂ, ಸಚ್ ಕೆ ಸಿವಾ ಔರ್ ಕುಚ್ ನಹಿ ಕೇಹತಾ. ನಾನೇನ್ ಹೇಳ್ತೀನೋ ಸತ್ಯ ಹೇಳ್ತೀನಿ ಅಂತ. ರಾಹುಲ್ ಗಾಂಧಿ ಏನಾದ್ರು ಕೋರ್ಟ್ಗೆ ಹೋದ್ರೆ ಅವ್ರು ಹೇಳ್ತಾರೆ, ಮೈ ಜೋ ಸಚ್ ಕೇಹತಾ ಹೂಂ ಕುಚ್ ಕೇಹತಾ ಹೂಂ, ಕುಚ್ ಕೆ ಸಿವಾ ಔರ್ ಸಚ್ ನಹಿ ಕೇಹತಾ. ನಾನೇನು ಹೆಸರು ಹೇಳ್ತೀನಿ ಅದು ಮಾತ್ರ ಸತ್ಯ, ಇನ್ನು ಮಿಕ್ಕಿದ ಯಾವುದು ಕೂಡ ಸತ್ಯ ಅಲ್ಲ. ಆ ರೀತಿ ಇವತ್ತು ಇವರು ಮೊದಲು ಹೇಳಿದ್ರು ಬೆಂಗಳೂರು ಗ್ರಾಮಾಂತರ ಅಂತ ಹೇಳಿದ್ರು ಒಂದು ವಾರದಿಂದ ಹತ್ತು ದಿವಸದ ಹಿಂದೆ. ಎಲ್ಲರೂ ಹೊರಬಿಟ್ರು, ಡಾಕ್ಟರ್ ಮಂಜುನಾಥ್ ಇರೋ ಕಡೆ ಮತಗಳ್ಳತನ. ಅದಾದ್ಮೇಲೆ ದಾನೋದಯ ರಾಹುಲ್ ಗಾಂಧಿಗಾಯ್ತು ಇದು ಗೊತ್ತಿಲ್ಲ, ಸಿದ್ದರಾಮಯ್ಯನವ್ರಿಗಾಯ್ತು. ಇದು ಅವ್ರು ಬೆಂಗಳೂರು ಗ್ರಾಮಾಂತರ ಅಲ್ಲ ಹೇಳಿದ್ದು, ಬೆಂಗಳೂರು ಸೆಂಟ್ರಲ್, ರಾಜಾಜಿ ಮಹದೇವಪುರ ಮತ್ತೆ ರಾಜಾಜಿನಗರ ಅಂತ ಹೇಳಿದ್ರು. ನಾನು ತಕ್ಷಣ ರಾಜಾಜಿನಗರದೆಲ್ಲನೂ ಕೂಡ ಬಿಡಿಸಿಟ್ಟೆ, ಏನೇನಾಗಿದೆ, ಏನ್ ಪರಿಸ್ಥಿತಿ, ಯಾವ ಟೈಮಲ್ಲಿ ಎಷ್ಟು ವೋಟ್ ಇತ್ತು, ಏನ್ ಕತೆ, ಏನ್ ಎಷ್ಟು ಪೋಲ್ ಆಗಿದೆ ಅಂತ. ರಾಜಾಜಿನಗರ ಬಿಟ್ಬಿಟ್ರು, ಮಹದೇವಪುರ ಇಟ್ಕೊಂಡ್ರು. ನಂದು ಏನ್ ಕಡಿಮೆ ಇಲ್ಲ ಅಂದ್ಬಿಟ್ಟು ಗಾಂಧಿನಗರ ಅಂತ ಸ್ವತಃ ಅಲ್ಲಿನ M L A Dinesh Gundu Rao ಹೇಳಿದ್ದಾರೆ. ಇವ್ರು ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಲೋಕಸಭಾ ಚುನಾವಣೆ. ಆ ವೋಟರ್ ಲಿಸ್ಟ್ ತಯಾರಿಸಿದಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು. ವೋಟರ್ ಲಿಸ್ಟ್ ತಯಾರಿಸೋದು ಎಲೆಕ್ಷನ್ ಕಮಿಷನ್ ಆದ್ರೂ ಕೂಡ ನಿಜವಾದ ಕಾರ್ಯ ಮಾಡೋದು ಬೆಂಗಳೂರಿನಲ್ಲಿ ಬಿಬಿಎಂಪಿ ಅವರು, ಸರ್ಕಾರಿ ಅಧಿಕಾರಿಗಳು, who are under the direct control of the government.
ಜೊತೆಗೆ ಅವರೆಲ್ಲ ಹೇಳಿದ್ದಾರೆ, ವೋಟರ್ ಲಿಸ್ಟ್ ಬರ್ತದೆ, ಬಿ ಎ ಟೂ ಇರುತ್ತೆ, ಬಿ ಎಲ್ ಎ ಟೂ ಇರ್ತಾರೆ, ಪ್ರತಿ ಪಾರ್ಟಿಯವರು ಏಜೆಂಟ್ ಇರ್ತಾರೆ. ಅದ್ಯಾವ ಕೂಡ ಲೆಕ್ಕ ಹಾಕ್ದೇನೆ ಸ್ವೀಪಿಂಗ್ ರಿಮಾರ್ಕ್ ಅಂತ ಮಾಡಿ ಮತಗಳ್ಳತನ ಆಗಿದೆ ಅಂತ ಇವತ್ತು ಇಡೀ ದೇಶದಲ್ಲಿ ಬೆಂಗಳೂರು ಕೇಂದ್ರದ ಬಗ್ಗೆ ಸಂಶಯ ಬರಂಗೆ, ಕಳಂಕ ಬರಂಗೆ ಇವತ್ತು ನೋಡ್ಕೊಂಡಿದ್ದಾರೆ. ಅವ್ರು ಹೇಳಿದ್ದಾರೆ, ಮಹದೇವಪುರ ಮಾತ್ರ ಲೀಡ್ ಕೊಟ್ಟಿದ್ದು, ಇನ್ ಏಳು ಕಡೆ ನಾವು ಲೀಡಿಂಗ್ ಅಲ್ಲಿ ಇದೀವಿ ಅಂತ. Even on that fact Rahul Gandhi is wrong. ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕು, ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕು ಎಲೆಕ್ಷನ್ ನಲ್ಲೂ ಕೂಡ ನಮ್ಮ ರಾಜಾಜಿನಗರ ಲೀಡ್ ಕೊಟ್ಟಿದೆ, ಸಿ ವಿ ರಾಮನ್ ನಗರ ಲೀಡ್ ಕೊಟ್ಟಿದೆ, ಕಳೆದ ಚುನಾವಣೆಯಲ್ಲಿ ಗಾಂಧಿನಗರ ಲೀಡ್ ಕೊಟ್ಟಿದೆ. ಲೀಡ್ ಎಲ್ಲಿ ಬರಲಿಲ್ಲ ನಮಗೆ? ಸರ್ವಜ್ಞ ನಗರ, ಅಲ್ಲಿ ಕಾಂಗ್ರೆಸ್ ಎಪ್ಪತ್ತೆರಡು ಸಾವಿರ ವೋಟ್ ಬಂದಿದೆ ಲೀಡು. ನಾವು ಹೇಳೋಣ ಮತಗಳ್ಳತನ ಅಲ್ಲಾಗಿದೆ ಅಂತ. ಶಿವಾಜಿನಗರ, ಚಾಮರಾಜಪೇಟೆ, ಅಲ್ಲಿ ಮತಗಳ್ಳತನ ಅಂದ್ರೆ ಇವ್ರದೇನು ಅಂತಂದ್ರೆ, ಇವ್ರದೊಂದು ಥಿಯರಿ ಇದೆ, ರಾಹುಲ್ ಗಾಂಧಿ ಏನಾದ್ರು ಕೂಡ ವರ್ಲ್ಡ್ ಕಪ್ ಅಲ್ಲಿ ಇಂಡಿಯನ್ ಕ್ರಿಕೆಟ್ ಟೀಮ್ ಕ್ಯಾಪ್ಟನ್ ಆಗಿ ಅನ್ಫಾರ್ಚುನೇಟ್ಲಿ ಹೋಗ್ಬಿಟ್ರೆ, ಟಾಸ್ ಹಾಕಿದ್ರೆ ಟಾಸ್ ಹಾಕುವಾಗ ಹೇಳ್ತಾನೆ ಮನುಷ್ಯ, heads I win, tails you lose ಅಂತ. ಹೆಡ್ ಬಂದ್ರು ನಾನೇ ಗೆಲ್ಲೋದು, ಟೇಲ್ಸ್ ಬಂದ್ರು ನಾನೇ ಗೆಲ್ಲೋದು. ಆ ರೀತಿ ಇವತ್ತು ಧೋರಣೆ ಇದೆ. ಸೊ ಎಲ್ಲಿ ಚುನಾವಣೆ ಅವ್ರು ಗೆಲ್ತಾರೆ ಅಲ್ಲಿ electronic voting machine first class. ಎಲ್ಲಿ ಅವರು ಗೆಲ್ತಾರೆ ಎಲೆಕ್ಷನ್ ಕಮಿಷನ್ ಬಹಳ ಚೆನ್ನಾಗಿ ಕೆಲಸ ಮಾಡಿದೆ. ಎಲ್ಲಿ ಸೋಲ್ತಾರೆ ಅಲ್ಲಿ ಎಲೆಕ್ಷನ್ ಕಮಿಷನ್ ಸರಿಯಾಗಿ ಕೆಲಸ ಮಾಡಿಲ್ಲ, ಇ ವಿ ಎಂ ಸರಿ ಇಲ್ಲ. ಇದಕ್ಕೆ ಹೇಳ್ತಾರೆ ಸೆಲೆಕ್ಟಿವ್ ಅನಾಲಿಸಿಸ್. ಸೊ ಇದು ರಾಹುಲ್ ಗಾಂಧಿ ಬಗೀತಾ ಇರುವ ಒಂದು ದೊಡ್ಡ ಅಪಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಶೋಭೆ ತರೋದಿಲ್ಲ ಒಬ್ಬ ಅಪೋಸಿಷನ್ ಲೀಡರ್ಗೆ. ಇವತ್ತು ಎಲೆಕ್ಷನ್ ಕಮಿಷನ್ ಹೇಳ್ತು, ಅವರು ಡೆಲ್ಲಿನಲ್ಲಿ ಏನು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿ ಹೇಳಿದ್ರು, ಅದಾದ ಸುಮಾರು ಒಂದು ಗಂಟೆ ಒಳಗಡೆ ನಮ್ಮ ರಾಜ್ಯದ ಚೀಫ್ ಎಲೆಕ್ಟ್ರಲ್ ಆಫೀಸರ್, ಮಹಾರಾಷ್ಟ್ರದ ಚೀಫ್ ಎಲೆಕ್ಟ್ರಲ್ ಆಫೀಸರ್, ಹರಿಯಾಣದ ಚೀಫ್ ಎಲೆಕ್ಟ್ರಲ್ ಆಫೀಸರ್, ಯಾವ ಮೂರು ರಾಜ್ಯಗಳನ್ನ ಅವ್ರು ರೆಫರ್ ಮಾಡಿದ್ರು, ಅವರು ಮೂವರು ಕೂಡ ಅವ್ರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನಿಮ್ದೇನಿದ್ರು ಕೂಡ ಮಾಹಿತಿನ ಈ ಒಂದು ಫಾರ್ಮೆಟ್ ಅಲ್ಲಿ ಕೊಡಬೇಕು, ಓತ್ ಮಾಡಬೇಕು. ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ ನಾನು ಇದಕ್ಕೆ ಬಾಧ್ಯ ಆಗ್ತೀನಿ ಅಂತ. ಅದಕ್ಕೆ ಕಾಂಗ್ರೆಸ್ ಅವರು ಹೇಳ್ತಾರೆ, ಏನ್ರಿ ಲೀಡರ್ ಆಫ್ the opposition ಹತ್ರ ಓತು ತಗೊಳ್ಳೋದ, ಅವ್ರ ಹತ್ರ ಪ್ರಮಾಣ ಮಾಡಿಸ್ಕೊಳ್ಳೋದ? Leader of the opposition is one among all the M Ps. ನಾವು ಮುಖ್ಯಮಂತ್ರಿಗೆ ಹೇಳ್ತೀವಿ ಒನ್ ಅಮಂಗ್ ಅದರ್ಸ್ ಅಂತ. ಹಾಗಿರುವಾಗ ಇದು ಕಾಂಗ್ರೆಸ್ ಪಕ್ಷದಲ್ಲಿರುವ ಒಂದು ಮಾನಸಿಕತೆನ ತೋರಿಸ್ತಾ ಇದೆ.
ನಂದು ಕಾಂಗ್ರೆಸ್ ಪಾರ್ಟಿಗೆ ಒಂದು ಅಡ್ವೈಸ್ ಇದೆ, ದಯವಿಟ್ಟು ನಿಮ್ಮ ನಾಯಕರಿಗೆ ಒಬ್ಬ ಸೈಕಿಯಾಟ್ರಿಸ್ಟ್ ಇಂದ ಒಂದು ಕೌನ್ಸೆಲಿಂಗ್ ಅಗತ್ಯ ಇದೆ. ದಯವಿಟ್ಟು ಅವ್ರಿಗೆ ಒಂದು ಮಾನಸಿಕ ಸಲಹೆ ಅಗತ್ಯ ಇದೆ. ಏನ್ ಮಾತಾಡಬೇಕು ಅನ್ನೋದು ಹೇಳ್ಕೊಡ್ಬೇಕು, ಏನ್ ಮಾತಾಡಬಾರ್ದು ಅನ್ನೋದು ಹೇಳ್ಕೊಡ್ಬೇಕು, ಅಥವಾ ಹಿಂದಿನ ಅಪೋಸಿಷನ್ ಲೀಡರ್ಸ್ ಹೆಂಗ್ ನಡ್ಕೊಂಡು ನೋಡ್ಕೋಬೇಕು. ಇನ್ನ ಅವ್ರ ಫ್ಯಾಮಿಲಿಗೆ ಏನಾದ್ರೂ ಕೂಡ ರಾಬರ್ಟ್ ವಾದ್ರಾಗೆ ನೋಟಿಸ್ ಕೊಟ್ಬಿಟ್ರೆ ಅದಕ್ಕೆ ಕೂಗಾಡ್ತಾರೆ, ನಾವು ಅತೀತರು ಅಂತ, ನಾವು ಎಬೋ ಆಲ್ ಅಂತ. ನೈನ್ಟೀನ್ ಏಯ್ಟಿ ಅನಿಮಲ್ ಫಾರ್ಮ್ ಅಂತ ಒಂದು ಪುಸ್ತಕ ಇದೆ, ಬಹಳ ಫೇಮಸ್ ಬುಕ್ ವರ್ಲ್ಡ್ ಅಲ್ಲಿ, ಅನಿಮಲ್ ಫಾರ್ಮ್ ಅಂತ ಜಾರ್ಜ್ ಆರ್ವೆಲ್ ಬರ್ದಿರೋದು. ಅದ್ರಲ್ಲಿ ಹೇಳ್ತಾನೆ, all are equal, we are more equal ಅಂತ. ಎಲ್ಲರೂ ಸಮಾನ, ನಾವು ಹೆಚ್ಚು ಸಮಾನ ಅಂತ. ಆ ಜಾರ್ಜ್ ಆರ್ವೆಲ್ ಅನಿಮಲ್ ಫಾರ್ಮಿನ ಕ್ಯಾರೆಕ್ಟರ್ ಒಂದು ಇದು ಕಾಂಗ್ರೆಸ್. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ, ನಾವು ಹೇಳ್ದಂಗೆ ಕೇಳಿ, ನಾವು ಮಾಡ್ದಂಗೆ ಮಾಡಬೇಡಿ ಅಂತ. ಇದು ಕೂಡ ಕಾಂಗ್ರೆಸ್ಸಿನ ಒಂದು ಧೋರಣೆ. ಆ ಇಂಗ್ಲಿಷ್ ಅಲ್ಲಿ ಎರಡು ಪದ ಇದೆ, ಪ್ರೋಸ್ ಅಂಡ್ ಕಾನ್ಸ್ ಅಂತ. Pros and cons, consequences and process, process and consequences ಅಂತ. Pros and cons as usually ವಿರೋಧಕ್ಕೆ ಉಪಯೋಗಿಸ್ತಾರೆ, ಈ ಕಾರ್ಯ ಮಾಡುವಾಗ ಪ್ರೋಸ್ ಅಂಡ್ ಕಾನ್ಸ್ ಯೋಚನೆ ಮಾಡಿ ಅಂತ. ಹಾಗೇನೆ progress and Congress, they are opposite. Congress ಯಾವತ್ತೂ ಕೂಡ ಪ್ರೋಗ್ರೆಸ್ಗೆ ವಿರೋಧ, ಇ ವಿ ಎಂಗೆ ವಿರೋಧ, ಎಸ್ ಐ ಆರ್ಗೆ special incent intensive revision of voter list ಏನ್ ಮಾಡ್ತಾರೆ ಅದಕ್ಕೆ ವಿರೋಧ, ಪಾರ್ಲಿಮೆಂಟ್ ಸೆಷನ್ ನಡೆಯೋದಕ್ಕೆ ವಿರೋಧ. ಇದನ್ನ ನಾವು ನೋಡ್ಕೊಂಡು ಬಂದಿದ್ದೀವಿ ನಾವು. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಮತಕಳ್ಳತನ ಅನ್ನಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂತ ಅಂತಂದ್ರೆ nineteen ninety eight nineteen ninety eight sorry nineteen ninety nine parliament election. Parliament ಅಲ್ಲಿ confidence motion, Vajpayee prime minister ಆಗಿದ್ದವಾಗ ನಾವೆಲ್ಲ ಅವತ್ತು ಟಿವಿನಲ್ಲಿ ನೋಡ್ತಾ ಇದ್ವು. ಒಂದು ಓಟಿಂದ ಸೋತರು ವಾಜಪೇಯಿ, he lost by one vote. ಆ ಒನ್ ವೋಟ್ ಯಾವ್ದು? ಗಿರಿಧರ್ ಗೊಮ್ಯಾಂಗೋ ಅಂತ ಒಬ್ಬ ವ್ಯಕ್ತಿ, ಕಾಂಗ್ರೆಸ್ನವನು, ಒರಿಸ್ಸಾದ ಮುಖ್ಯಮಂತ್ರಿ ಆಗಿ ಒರಿಸ್ಸಾದ ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದವರು ಲೋಕಸಭೆಗೆ ಬಂದು ವೋಟ್ ಹಾಕೋದು. We lost by one vote. ಆದ್ರೆ ನಾವು ಈ ತರ ಫ್ರೀಡಂ ಪಾರ್ಕ್ ಬಂದು ಗಲಾಟೆ ಮಾಡಲಿಲ್ಲ. We took it as a challenge. ಆ ಒನ್ ವೋಟ್ ಅನ್ನೋದನ್ನೇ ಇಡೀ ರಾಜ್ಯದ ಇಡೀ ದೇಶದಲ್ಲಿ ನಾವು ತಗೊಂಡು Vajpayee came back with a majority. ಮತಗಳ್ಳತನ ಅನ್ನೋದು ಈ ದೇಶದಲ್ಲಿ ಶುರು ಮಾಡಿದ್ದು ಕಾಂಗ್ರೆಸ್ ಅವರು.
ನಾನು ಹೇಳೋದು ಬೇಡ, ಪರಮೇಶ್ವರೇ ಬಹಳ ಚೆನ್ನಾಗಿ ಹೇಳ್ಬಿಟ್ಟಿದ್ದಾರೆ. ನಾವು ಹೆಂಗೆ ವೋಟ್ ಒತ್ತುತ್ತಾ ಇದ್ವು, ಬ್ಯಾಲೆಟ್ ಪೇಪರ್ ಅಲ್ಲಿ ಗುದ್ದುತ್ತಾ ಇದ್ವು, ಯಾರನ್ನೋ ಕೊಡಿಸಿ ಗುದ್ದುತ್ತಾ ಇದ್ವು ಅಂತ ಪರಮೇಶ್ವರ್ ಈ ರಾಜ್ಯದ ಗೃಹ ಸಚಿವರು. ಇದಕ್ಕಿಂತ ಒಂದು ಅಫಿಡವಿಟ್ ಬೇಡ ಕಾಂಗ್ರೆಸ್ಗೆ, first class affidavit. And I appreciate Home Minister Parameshwar for his sincere submission, for that frank affidavit. So ಏನಾದ್ರೂ ಕೂಡ ರಾಹುಲ್ ಗಾಂಧಿ ಅವ್ರಿಗಿದ್ರೆ ಪರಮೇಶ್ವರ್ ಹತ್ರ ಒಂದ್ಸಲ ಕೇಳಿ ಏನಾಯ್ತು ಆಕ್ಚುಲಿ ನಮ್ಮ ಕಾಲದಲ್ಲಿ ಹೆಂಗ್ ಗೆಲ್ತಾ ಇದ್ವು ಅಂತ ಕೇಳಿದ್ರೆ ಈ ರೀತಿ ಎಲೆಕ್ಷನ್ ಕಮಿಷನ್ ಬಗ್ಗೆ ಅಪಪ್ರಚಾರ ಮಾಡೋದು ನಿಲ್ಲಿಸ್ತಾರೆ. ಅಂಡ್ ನಾವು ಕೂಡ ಬಹಳ ಚುನಾವಣೆ ನೋಡ್ಬಿಟ್ಟಿದೀವಿ. ನನ್ನ ಫಸ್ಟ್ ಮೇಜರ್ ಪಾರ್ಲಿಮೆಂಟ್ ಎಲೆಕ್ಷನ್ ನೋಡಿದ್ದು ಎಪ್ಪತ್ತೊಂದರಲ್ಲಿ. ನಾವು ಸೋತ್ವು ನಾವು, ಗೋಪಾಲ್ ಕೃಷ್ಣ ಅಡಿಗ ನಮ್ಮ ಕ್ಯಾಂಡಿಡೇಟ್. ಎಪ್ಪತ್ತೇಳರಿಂದ ಬೆಂಗಳೂರು ದಕ್ಷಿಣ, ಈಗ ಬೆಂಗಳೂರು ಕೇಂದ್ರ ಬಿಜೆಪಿ ಗೆದ್ಕೊಂಡು ಬಂದಿದೆ. ಕೆ ಎಸ್ ಹೆಗ್ಡೆ ಗೆಲ್ಸಿದ್ವು, ಕೃಷ್ಣಯ್ಯರ್ ಗೆಲ್ಸಿದ್ವು, ಟಿ ಆರ್ ಶಾಮಣ್ಣನ್ ಗೆಲ್ಸಿದ್ವು, ಹೀಗೆ ಅನಂತ್ ಕುಮಾರ್ನ ಐದ್ ಸಲ ಗೆಲ್ಸಿದ್ವು, ಈ ತರ ಗೆಲ್ಸ್ಕೊಂಡ್ ಬಂದಿದೀವಿ. ಆದ್ರೆ ಯಾವತ್ತೂ ಕೂಡ ಎಲೆಕ್ಷನ್ ಬಗ್ಗೆ ನಾವು ಅಕಸ್ಮಾತ್ ಸೋತಾಗ ನಾವು ಅವಲೋಕನ ಮಾಡ್ಕೊಳ್ತಾ ಇದ್ವಿ, ಯಾಕೆ ಸೋತಿದೀವಿ, ಎಲ್ಲಿ ಸೋತ್ವು ಅಂತ ನಾವು ಮಾಡ್ತಾ ಇದ್ವು. ವಿಶೇಷವಾಗಿ ನೈನ್ಟೀನ್ ನೈನ್ಟೀನಲ್ಲಿ ಟಿ ಎನ್ ಶೇಷನ್ ಬಂದ್ಮೇಲೆ, ಆಲ್ಸೇಷನ್ ಅಂತ ಕರಿತಾ ಇದ್ವು ನಾವು, ಅವ್ರು ಬಂದ್ಮೇಲೆ ಎಲೆಕ್ಷನ್ ಕಮಿಷನ್ಗೆ ಒಂದು ಘನತೆ, ಒಂದು ಮರ್ಯಾದೆ, ಒಂದು ರೀತಿ ಅಪೋಸಿಷನ್ ಪಾರ್ಟಿಗಳಿಗೆ ಒಂದು ಹೆದರಿಕೆ ಅನ್ನೋದು ಬಂತು ಟಿ ಎನ್ ಶೇಷನ್ ಬಂದ್ಮೇಲೆ. ಈ ಸಮಯದಲ್ಲಿ ಒಂದು ಹೇಳಬೇಕು, ನಮ್ಮ ಅರಗ ಜ್ಞಾನೇಂದ್ರ ಅಂತ ನಮ್ಮ ಶಾಸಕರಿದ್ದಾರೆ, ಗೃಹ ಸಚಿವರಾಗಿದ್ದವರು. ಟಿ ಎನ್ ಶೇಷನ್ ತೀರ್ಕೊಳ್ಳೋಕೆ ಒಂದು ವರ್ಷ ಎರಡು ವರ್ಷ ಮುಂಚೆ ತೀರ್ಥಹಳ್ಳಿ ಹತ್ರ ಯಾವುದೋ ದೇವಸ್ಥಾನಕ್ಕೆ ಬಂದಿದೆ, ಯಾವುದೋ ಹಳ್ಳಿ ದೇವಸ್ಥಾನ, ಅದು ಹೆಂಗ್ ಬಂದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಅರಗ ಜ್ಞಾನೇಂದ್ರ ಹೋಗ್ಬಿಟ್ಟು ಎಲ್ಲರ ಕಡೆ ಶೇಷನ್ ಕಾಲ್ ಮುಟ್ಟಿ ನಮಸ್ಕಾರ ಮಾಡಿದ್ರಂತೆ. ಯಾಕೆ ಯಾಕೆ ನೀವು ನನ್ನ ಪರಿಚಯನ ಇಲ್ವಲ್ಲ ಯಾಕೆ? ಇಲ್ಲ ಸರ್, ನಿನ್ನಿಂದ ನಿಮ್ಮಿಂದ ನನ್ನಂತವರು ಕೂಡ ವಿಧಾನಸಭೆಗೆ ಹೋಗಂಗಾಯ್ತು. ನಾನೇನ್ ಮಾಡಿದೆ ಅಂದ್ರಂತೆ. ಇಲ್ಲ, ನೀವು ಎಲೆಕ್ಷನ್ ಕಮಿಷನ್ ಆಗಿ ಕಮಿಷನರ್ ಆಗಿ ಬಂದ್ರಲ್ಲ, ಎಲ್ಲಾ ಕ್ಯಾಂಡಿಡೇಟ್ಗಳ ಹಿಂದೆ ಒಂದು ಕ್ಯಾಮ್ರಾ ಕಳಿಸಿದ್ರಲ್ಲ, ಆ ಕ್ಯಾಮ್ರಾ ಬಹಳ ಎಫೆಕ್ಟ್ ಆಯ್ತು, ಸೊ ನನ್ನಂತವರು ಕೂಡ ವಿಧಾನಸಭೆಗೆ ಬರಂಗಾಯ್ತು ಅಂತ ಹೇಳಿದ್ರು. That was T N Seshan. ಅವತ್ತಿಂದ ನಾನು ನೋಡ್ಕೊಂಡು ಬಂದಿದ್ದೀನಿ, ಎಲೆಕ್ಷನ್ ಕಮಿಷನ್ ರಾಜಕೀಯ ಪಾರ್ಟಿಗಳಿಗಿಂತ ಹೆಚ್ಚು ಘನತೆಯನ್ನು ಉಳಿಸ್ಕೊಂಡಿದೆ, ವಿಶ್ವಾಸಾರ್ಹತೆಯನ್ನು ಉಳ್ಕೊಂಡಿದೆ. ನನಗೆ ಮೊದಲನೇ ಎಲೆಕ್ಷನ್ ಕಮಿಷನರ್ ಗೊತ್ತು, ಸೇನ್ ವರ್ಮಾ ಅಂತ, ನೈನ್ಟೀನ್ ಫಿಫ್ಟಿ ಒನ್. ಇವರು ರಾಮಚಂದ್ರ ಗುಹಾ ಅವ್ರದ್ದೊಂದು ಪುಸ್ತಕ ಇದೆ, ಇಂಡಿಯಾ ಆಫ್ಟರ್ ಗಾಂಧಿ ಅಂತ. ಅದರಲ್ಲಿ ಫಸ್ಟ್ ಎಲೆಕ್ಷನ್ಸ್ ಹೆಂಗಾಯ್ತು, ಎಷ್ಟು ಕಷ್ಟಪಟ್ಟು ಮಾಡಿದ್ರು, ಎಷ್ಟು ತಿಂಗಳು ನಡೀತು ಅಂತ ಬಹಳ ಸೊಗಸಾಗಿ ಬರ್ದಿದ್ದಾರೆ. ಅವತ್ತಿಂದ Election Commission has stood for some credibility, some accountability, ಆ ರೀತಿ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಇವರು ಅದರ ಬಗ್ಗೆನೇ ವಿಶ್ವಾಸ ಅಲುಗಾಡಿಸಕ್ ಶುರು ಮಾಡಿದ್ರೆ ಸಾಮಾನ್ಯ ವ್ಯಕ್ತಿಗಳಲ್ಲಿ. ನಂಗಿನ್ನೂ ಚೆನ್ನಾಗಿ ನೆನಪಿದೆ, ನಾನು I was the law minister.
ಆಗ ಸಿರಿಲ್ ಜೋಸೆಫ್ ಅಂತ ಚೀಫ್ ಜಸ್ಟಿಸ್ ಇದ್ರು. ಅವ್ರು ಬಂದು ನನ್ನ ಹತ್ರ ಹೇಳಿದ್ರು, ಹೇಗಾದ್ರೂ ಮಾಡಿ ಧಾರವಾಡ ಮತ್ತೆ ಕಲಬುರಗಿದು ಹೈಕೋರ್ಟ್ ಪೀಠ ನಾನು ಶುರು ಮಾಡ್ಬಿಡ್ಬೇಕು ಅಂತ. ಸರ್ ಸ್ವಲ್ಪ ತಡ ಆಗುತ್ತೆ. ಇಲ್ಲ ಇಲ್ಲ ನಾನು ಸುಪ್ರೀಂ ಕೋರ್ಟ್ ಹೋಗ್ತೀನಿ ಅಂತ ಏನೋ ಹೇಳಿದ್ರು. ಶುರು ಮಾಡಿದ್ವಿ ನಾವು, ಓಪನಿಂಗ್ ಆಯ್ತು. ಅವತ್ತು ನಾನೊಂದು ಮಾತಾಡಿದೆ, Chief Justice of India, Chief Justice of Karnataka, ಎಲ್ಲ ಹೈಕೋರ್ಟ್ ಜಡ್ಜ್ಗಳು ಮುಂದೆ ಒಂದು ಮಾತಾಡಿದೆ. ನೋಡಿ, ಉಪ್ಪು ಇದೆಯಲ್ಲ, ಉಪ್ಪು ಅದು ರುಚಿಗೆ ಬೇಕು, ಉಪ್ಪಿದ್ರೇನೆ ರುಚಿ. ಉಪ್ಪಿಲ್ಲದೆ ಇದ್ರೆ ಲೋಕ ಊಹೆ ಮಾಡ್ಕೊಳಕ್ಕಾಗಲ್ಲ. ಅಕಸ್ಮಾತ್ ಏನೋ ಸುನಾಮಿ ಆಗಿ, ಏನೋ ಪ್ರಳಯ ಆಗಿ, if salt loses its taste, what's the alternative ಅಂತ ಕೇಳಿದೆ. ಇವ್ರು ಈ ಕೆಲಸ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಎಲ್ಲಾ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ದು ವಿಶ್ವಾಸನ ಹಾಳು ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಲ್ಲಿ ಅಪನಂಬಿಕೆ ಉಂಟು ಮಾಡ್ತಾ ಇದ್ದಾರೆ, ಫಾರ್ their own reasons ಮಾಡ್ತಾ ಇದ್ದಾರೆ. ಒಂದೊಮ್ಮೆ ಜನಸಾಮಾನ್ಯರು ಈ ಎಲೆಕ್ಷನ್ ಬಗ್ಗೆ, ಎಲೆಕ್ಷನ್ ಕಮಿಷನ್ ಬಗ್ಗೆ, ಅಕೌಂಟೆಂಟ್ ಜನರಲ್ ಬಗ್ಗೆ, ಸುಪ್ರೀಂ ಕೋರ್ಟ್ ಬಗ್ಗೆ ವಿಶ್ವಾಸ ಕಳ್ಕೊಂಡ್ಬಿಟ್ರೆ, ಆ ಹರಿಯಾಣದಲ್ಲಿ ಖಾಪ್ ಪಂಚಾಯತ್ ಇದೆಯಲ್ಲ, ಅದ ಆನ್ಸರು ನನ್ಗೆ ಗೊತ್ತಿಲ್ಲ ಅದು. So Rahul Gandhi is has done a great disservice to the democratic atmosphere of this country, institutions of this country. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಈಗ ರಾಹುಲ್ ಗಾಂಧಿ ಅವ್ರಿಗೆ ಇರೋದು ಎರಡೇ ಮಾರ್ಗ. ಒಂದು, ಅಫಿಡವಿಟ್ ಹಾಕಿ ಓತ್ ಮೇಲೆ ಏನೇನಾಗಿದೆ ಅಂತ ಪೂರ್ತಿ ಡೀಟೇಲ್ಸ್ ಕೊಡೋದು, ಇಲ್ದೇನೆ ದೇಶದ ಕ್ಷಮಾಪಣೆ ಕೇಳ್ಕೊಳ್ಳೋದು, ಅನ್ಕಂಡೀಷನಲ್ ಅಪಾಲಜಿ ಕೇಳ್ಕೊಳ್ಬೇಕು, ನಾನು ತಪ್ಪು ಮಾಡಿದೆ ನಾನು ಅಂತ. ಆಗ ಸ್ವಲ್ಪನಾದ್ರೂ ಕೂಡ ಕಿಮ್ಮತ್ತಿರ್ತದೆ, ಸ್ವಲ್ಪನಾದ್ರೂ ಮರ್ಯಾದೆ ಬರುತ್ತೆ. ಅದಿಲ್ಲದೆ ನಾನು ಹಿಟ್ ಅಂಡ್ ರನ್ ಮಾಡ್ತೀನಿ, ಆಮೇಲೆ ಇಡೀ ದೇಶದಲ್ಲಿ ಆಂದೋಲನ ಮಾಡ್ತೀನಿ, ಇಡೀ ದೇಶದಲ್ಲಿ ದಂಗೆ ಎಬ್ಬಿಸ್-, ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಇಪ್ಪತ್ನಾಲ್ಕನೇ ಇಸ್ವಿ ಕೌಂಟಿಂಗ್ ಹಾಕಿಂತ ಮುಂಚೆ ಒಬ್ಬ ಕಾಂಗ್ರೆಸ್ ನಾಯಕ ಹೇಳಿದ, ಇಡೀ ದೇಶದಲ್ಲಿ ದಂಗೆ ಎಬ್ಬಿಸ್ತೀನಿ ನಾನು ಅಂತ. This is not right for a party, for a leader who wants to become the leader of the country. ಇನ್ನೊಬ್ರು ಹೇಳಿದ್ರು ಬಾಂಗ್ಲಾದೇಶದಲ್ಲಿ ಆದಂಗೆ ಮಾಡ್ತೀವಿ ನಾವು ಅಂತ. ಇವೆಲ್ಲ ಈ ಪದಗಳು ನಾನು ಊಹೆನೂ ಮಾಡೋಕ್ಕಾಗೋದಿಲ್ಲ. ಇವರೆಲ್ಲ ರೆಸ್ಪಾನ್ಸಿಬಲ್ ಪರ್ಸನ್ಸಾ? ಸೊ ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಇವತ್ತು with all the responsibility, with all the authority at our command, ನಾವು ಆಗ್ರಹ ಮಾಡ್ತೀವಿ, Rahul Gandhi either he should file an affidavit before the Election Commission of India Commission as has been directed, or he should come forward with an unconditional apology. ದೇಶದ ಜನಕ್ಕೆ ನಾನು ವಂಚನೆ ಮಾಡಿದ್ದೀನಿ, ಸುಳ್ಳು ಹೇಳಿದ್ದೀನಿ ನಾನು ಅಂತ ಅಪಾಲಜಿ ಮಾಡ್ಕೊಳ್ಳೋದು ಒಂದೇ ಮಾರ್ಗ ಇದೆ.
ಆಮೇಲೆ ಇವಾಗ ಬೇರೆ ಬೇರೆ ಹೊರತು ಖರ್ಗೆ ಅವ್ರು ಹೇಳ್ತಾರೆ ನೈನ್ಟೀನ್ ಅಲ್ಲೂ ಕೂಡ ನಾನು ಅದೇ ಸೋತಿದ್ದು, ಇನ್ನೊಬ್ರು ಹೇಳ್ತಾರೆ ನಾನು ಅದ್ರಲ್ಲಿ ಸೋತಿದ್ದು. ಇದೆಲ್ಲ ಖರ್ಗೆ ಅಂತ ಒಬ್ರು ಹಿರಿಯರಿಗೆ ಇದು ಭೂಷಣ ತರೋದಿಲ್ಲ. ಖರ್ಗೆ ನೈನ್ಟೀನ್ ಅಲ್ಲಿ ಸೋತಿದ್ರೆ ಇದೇ ಕಾರಣದಿಂದ ಟ್ವೆಂಟಿ ಫೋರ್ ಅಲ್ಲಿ ಅವ್ರ ಹಳೆಯ ಹೆಂಗಿದ್ರು ಅದೇ ಕಾನ್ಸ್ಟಿಟ್ಯೂನ್ಸಿಲಿ, ಅದೇ ವೋಟರ್ ಲಿಸ್ಟ್ ಅಲ್ಲಿ. ಹಂಗಾರೆ ಆ ವೋಟರ್ ಲಿಸ್ಟ್ ಅಡ್ಜಸ್ಟ್ ಮಾಡಿದ್ರ ಗೊತ್ತಿಲ್ಲ. ಖರ್ಗೆ ಅಂತ ಹಿರಿಯರು ರಾಹುಲ್ ಗಾಂಧಿ ಅಂತವ್ರಿಗೆ ಮಾರ್ಗದರ್ಶನ ಮಾಡಬೇಕೇ ಹೊರತು, with all his long experience in politics, ಅವ್ರು ಹೇಳಿದ್ದಕ್ಕೆ ಇವ್ರು ಕುಣಿಬಾರ್ದು, ಅವ್ರ ತಾಳಕ್ಕೆ ಇವರು ಕುಣಿಬಾರ್ದು, ಅವ್ರಿಗೆಲ್ಲಿ ಯುವರಾಜನ್ ಬೇಜಾರಾಗುತ್ತು ಅಂತ ಈ ರೀತಿ ಮಾತಾಡಕ್ ಹೋಗ್ಬಾರ್ದು. ಇದು ಗೊತ್ತಿಲ್ದೇನೆ ಅವ್ರದೇ ಪಕ್ಷಕ್ಕೆ ಮಾಡ್ಕೊಳ್ತಾ ಇರುವ ಒಂದು ಅಪಾಯ, ಅನಾಚಾರ. ಸೊ ಅದಕ್ಕೋಸ್ಕರ ನಮ್ಮ ಪಾರ್ಟಿಯಿಂದ ನಾವು ಡಿಮಾಂಡ್ ಮಾಡ್ತೀವಿ ಅವ್ರ ಅಪಾಲಜಿ ಕೇಳಬೇಕು ಅಂತ. ಎರಡನೇದು, ಸುಪ್ರೀಂ ಕೋರ್ಟ್ ಒಂದು ಮಾತು ಕೇಳ್ತು, are you a true Indian ಅಂತ. It's a beautiful question. ಇತ್ತೀಚೆಗೆ ಯಾವುದೋ ದೇ ಅವ್ರಿಗೆ ಬೇಕಾದ ಐವತ್ತು ಅರವತ್ತು ಕೇಸ್ ಇದೆ, ಯಾವುದು ನಾನು ಟ್ರೇಸ್ ಮಾಡೋಕ್ಕಾಗಲ್ಲ. ಒಂದು ರಾಜ್ಯದ ಕೋರ್ಟ್ನಲ್ಲಿ ಅವ್ರಿಗೆ ಅನ್ ಅವ್ರಿಗೆ ಕಂಡೀಷನಲ್ ಬೇಲ್ ಕೊಟ್ಟಿದ್ದಾರೆ. ಕಂಡೀಷನಲ್ ಬೇಲ್ ನಾನು ಅನ್ಕೊಂಡೆ ಕಂಡೀಷನಲ್ ಇಂಡಿಯನ್ಗೆ ಕಂಡೀಷನಲ್ ಬೇಲೇ ಸಿಗುತ್ತೆ ಅಂತ. Rahul Gandhi has never been an unconditional Indian. ಇಲ್ಲದೇ ಇದ್ರೆ Donald Trump Indian economy dead economy ಅಂತ ತಕ್ಷಣ ಕುಣಿದಾಡ್ಬಿಟ್ರಲ್ಲ ಡೆಡ್ ಎಕಾನಮಿ ಅಂತ. ವರ್ಲ್ಡ್ ಬ್ಯಾಂಕ್ ಹೇಳ್ತಾ ಇದೆ ಭಾರತದ ಎಕಾನಮಿ ಎಷ್ಟು ವೇಗವಾಗಿ ಬೆಳೀತಾ ಇದೆ ಅಂತ. ಅದೇ ಹಿಂದಿನ ಸಲ ಹೇಳಿದ್ರು ಡೊನಾಲ್ಡ್ ಟ್ರಂಪ್ ಹೇಳ್ದಂಗೆ ಮೋದಿ ಕೇಳ್ತಾರೆ ಅಂತ. ಡೊನಾಲ್ಡ್ ಟ್ರಂಪ್ ಡೆಡ್ ಎಕಾನಮಿ ಅಂತ ತಕ್ಷಣ ಡೊನಾಲ್ಡ್ ಟ್ರಂಪ್ ಜೈ. ಇದು ತೋರಿಸುತ್ತೆ he is not a true Indian. Pahalgam ಅಲ್ಲಿ ನಮ್ಮ ಸೈನಿಕರು ಎಲ್ಲರೂ ಕೂಡ ಸಾಹಸ ಮಾಡಿದ್ರೆ ಅದನ್ನ ನಂಬಲ್ಲ. ಬಾಲ್ಕೋಟಲ್ಲಿ ಸಾಕ್ಷಿ ಕೇಳ್ತಾರೆ. Anything in any any issue concern to India, Rahul Gandhi is there to question. ನಮ್ಮ ಸೈನಿಕರಿಗೆ ಬೆಂಬಲ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು, ಧೈರ್ಯ ಕೊಡಬೇಕು, ಮೆಚ್ಚಬೇಕು, ಇಂಡಿಯನ್ ಎಕಾನಮಿ ಮೆಚ್ಚಬೇಕು. ಯಾವ ಈ ಸದ್ಗುಣಗಳು ರಾಹುಲ್ ಗಾಂಧಿಲಿ ಇಲ್ಲ. ಅವರು ಲೀಡರ್ ಆಫ್ the opposition ಆಗಿರೋದು ಲೋಕಸಭೆಯ ಈ ದೇಶದ ದುರದೃಷ್ಟ. ಸೊ ಅದಕ್ಕೋಸ್ಕರ ನಾವು ರಾಹುಲ್ ಗಾಂಧಿ ಆ ಹೇಳಿಕೆಯಲ್ಲಿ ಯಾವ ಆಧಾರ ಹೇಳಿದ್ರು ಅದೆಲ್ಲ ಆಧಾರ ಸುಳ್ಳು ಅಂತ ನಿನ್ನೆ ಅರವಿಂದ್ ಲಿಂಬಾವಳಿ ಅವರು ಹೇಳಿದ್ದಾರೆ.
ಮ- ಭೂಪೇಂದ್ರ ಯಾದವ್ ಅವರು ಹೇಳಿದ್ದಾರೆ, ರಾಹುಲ್ ಗಾಂಧಿ ತಾನು ಕೂತಿರುವ ಮರದ ಕೊಂಬೆನ ತಾನೇ ಕಡಿತಾ ಇದ್ದಾರೆ ಅಂತ, ಅವರೇ ಬೀಳ್ತಾರೆ ಅಂತ ಬಹಳ ಚೆನ್ನಾಗಿ ಉಪಮೆ ಯೂಸ್ ಮಾಡಿ ಹೇಳಿದ್ದಾರೆ. ಸೊ ನಾಳೆ ನಾಳೆ ನಾಡಿದ್ರಲ್ಲಿ ಇನ್ನಷ್ಟು ವಿಚಾರಗಳು ಆಚೆ ಬರ್ತದೆ. But one thing, my advice to Congress people is, ಈಗಲಾದ್ರೂ ಕೂಡ ಆ ಗುಲಾಮಿ ಮನಸ್ಥಿತಿಯಿಂದ ಆಚೆ ಬನ್ನಿ. Select a good leader of the opposition. ಆ ಮನೆತನನೇ ಬೇಕು ಅಂತ ಅಂಟ್ಕೊಂಡು ಕೂತ್ಕೋಬೇಡಿ. Who can there are many leaders in the Congress whom I don't want to mention. ಮೊನ್ನೆ ಅವರು ನಮ್ಮ ನಿಯೋಗಗಳು ಹೋದಾಗ್ಲೇ ಯಾವ ರೀತಿ ಮಾತಾಡಿದ್ದಾರೆ ಹೊರಗಡೆ ದೇಶಕ್ಕೆ ಹೋದಾಗ. ಈವನ್ ಕನಿಮೊಳಿ ಕನಿಮೊಳಿ ಹೇಳಿದ್ರಂತೆ, "What is your national language?" ಅಂತ ಒಂದು ಕಡೆ ಕೇಳಿದ್ರು. ಅವ್ರು ಹೇಳಿದ್ರು, ವಿವಿಧತೆಯಲ್ಲಿ ಏಕತೆಯೇ ನಮ್ಮ ನಾ- ರಾಷ್ಟ್ರ ಭಾಷೆ ಅಂತ ಹೇಳಿದ್ದಾರೆ. What a fine thing. In Shashi Tharoor, Manish Tiwari ಅವರೆಲ್ಲ ಮಾತಾಡಿದ್ರೆ ನಾವು ನೋಡಿದೀವಿ ನಾವು. So let them, they select a good leader in the interest of the Congress. ನನಗೆ ಕಾಂಗ್ರೆಸ್ಸು ಒಂದು ಒಳ್ಳೆ ಪಾರ್ಟಿಯಾಗಿ ಉಳಿಬೇಕು ಅಂತ ಒಂದು ಆಸೆ. ಅವ್ರೇನು ಬೆಳೆಯಲ್ಲ, ಬೆಳೆಯೋ ಲಕ್ಷಣ ಏನ್ ಕಾಣ್ತಾ ಇಲ್ಲ, ಭರವಸೆನೇ ಇಲ್ಲ ನನಗೆ. ಯಾಕಂದ್ರೆ ಮತ್ತೆ ಮತ್ತೆ ಅದೇ ಮಾಡ್ತಾ ಇದ್ದಾರೆ. In their own interest, my humble suggestion as an ordinary citizen of India is come forward with a good leader of the opposition.